ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ಮುದ್ದೇಬಿಹಾಳ್ ವತಿಯಿಂದ ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಹೋರಾಟ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನ್ಯಾಯವಾದಿಯಾದ ಕೆ.ಬಿ. ದೊಡ್ಮನಿಯವರು ಮಾತನಾಡಿ, ಕೇಂದ್ರ ಸಚಿವರಾದ ಗೋವಿಂದ ಕಾರಜೋಳ ಅವರಿಗೆ ಪ್ರಶ್ನೆಯನ್ನ ಮಾಡಿದರು. ನೀವು ಬೀದಿಯಲ್ಲಿ ನಿಂತು ಹೋರಾಟ ಮಾಡಿ ಹೋರಾಟ ಮಾಡಿ ಎಂದು ಹೇಳುತ್ತೀರಲ್ಲ, ನಿಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ನೀವು ಏನು ಮಾಡಿದ್ದೀರಿ? ಸಮುದಾಯಕ್ಕೆ ಈಗ ಬೀದಿಗೆ ಬಂದು ಹೋರಾಟ ಮಾಡಿ ಅಂತ ಹೇಳುತ್ತೀರಾ? ನಿಮ್ಮನ್ನು ಹಾರಿಸಿ ಆರಿಸಿ ತಂದಿದ್ದು ಬೀದಿಯಲ್ಲಿ ಹೋರಾಟ ಮಾಡಿರಿ ಅಂತ ಹೇಳಕ್ಕಲ್ಲ, ಸದನದಲ್ಲಿ ಎದ್ದು ನಿಂತು ಧ್ವನಿ ಎತ್ತಲೆಂದು. ಅದು ಬಿಟ್ಟು ನೀವು ಒಬ್ಬ ಜನಪ್ರತಿನಿಧಿಯಾಗಿ ಸದನದಲ್ಲಿ ಮಾತನಾಡುತ್ತೀರಿ. ಬೀದಿಯಲ್ಲಿ ನಮ್ಮಗಳ ನಿಂತು ಮಾತನಾಡುವುದಕ್ಕೆ ಇದ್ದು ಅಲ್ಲ, ನಮ್ಮ ಹೆಸರಿನ ಮ್ಯಾಗ ಹೋರಾಟ ಮಾಡಿ. ಈ ಸಮುದಾಯದ ಹೆಸರು ಮ್ಯಾಗ ನೀವು ಶಾಸಕರಾಗಿ ಸಚಿವರಾಗಿ ಈ ಸಮುದಾಯದ ಋಣ ತೀರಿಸಲಿಕ್ಕೆ ಆಗದೆ ಇದ್ದರೆ ನೀವು ಯಾಕ್ರಿ ಇರ್ಬೇಕು? ಆ ಸ್ಥಾನದಾಗ ನಾವು ಎಷ್ಟು ವರ್ಷ ಹೋರಾಟ ಮಾಡಬೇಕು? ನಮಗೆ ಬರೀ ಕಾಂಗ್ರೆಸ್ ಜೆಡಿಎಸ್ ಟಾರ್ಗೆಟ್ ಅಲ್ಲ, ಎರಡ್ ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಮತ್ತು ಎಂಪಿಗಳು ಸಹ ಸದನದಲ್ಲಿ ಧ್ವನಿ ಮಾಡಬೇಕು. ಸದನದಲ್ಲಿ ಪ್ರಶ್ನೆ ಮಾಡಿ ಉತ್ತರ ಕೊಡಿ. ಸದನಕ್ಕೆ ಅಂದ್ರೆ ಮಾತ್ರ ಈ ಸಮುದಾಯಕ್ಕೆ ದುಡ್ತಕ್ಕಂತಹ ಒಂದು ಕಾಣಿಕೆ ಅಂಬೇಡ್ಕರ್ ರವರು ಕೊಟ್ಟ ಸಂವಿಧಾನದ ಅಡಿಯಲ್ಲಿ ನೀವು ಆರಿಸಿ ಹೋಗಿದ್ದಕ್ಕೆ ಸ್ವಾರ್ಥಕ್ಕೆ ಆಗುತ್ತದೆ. ಇಲ್ಲ ಅಂದ್ರೆ ನೀವು ಸಂವಿಧಾನ ದ್ರೋಹಿಗಳು ಹಾಗೂ ಸಮುದಾಯದ ದ್ರೋಹಿಗಳು, ಅಂಬೇಡ್ಕರ್ ದ್ರೋಹಿಗಳು ಆಗುತ್ತೀರಿ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಬಾಲು ಹುಲ್ಲೂರ್ ಮಾತನಾಡಿದರು ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ಅಧ್ಯಕ್ಷರು ಮತ್ತು ಸದಸ್ಯರು ಭಾಗಿಯಾಗಿದ್ದರು. ವರದಿ ಬಸವರಾಜ್ ಚಲ್ವಾದಿ, ಶಿವಪುರ್.
ಹೋರಾಟ ನಡೆದಿದೆ ಅಂತ ಆಲ್ರೆಡಿ ನಮ್ಮ ರಾಜ್ಯ ನಾಯಕರಾಗಿರ್ಬೋದು, ವಕೀಲರಾಗಲಿ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಮೂವತ್ತೈದು ವರ್ಷಗಳ ಕಾಲ ಯಾಕೆ ಹೋರಾಟ ಹೋಯ್ತಪ್ಪ ಅಂತಂದ್ರೆ, ನಾವು ಮಾದಿಗರು ಶಾಂತಿ ಪ್ರಿಯರು, ಶಾಂತಿಯುತವಾದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಎಷ್ಟೋ ಶಾಂತಿಯುತವಾದ ಹೋರಾಟ ಮಾಡಿದ್ರು ಕೂಡ ಇನ್ನೂ ಯಾವ ಸರ್ಕಾರಗಳು ಕೂಡ ಎಚ್ಚರಗೊಳ್ತಿಲ್ಲ. ಆದ್ರೆ ಮೂವತ್ತೈದು ವರ್ಷಗಳ ಕಾಲ ನಮ್ಮ ಹಿರಿಯರು ಪ್ರತಿ ಹಂತದಲ್ಲಿ ಹೋರಾಟವನ್ನ ಮಾಡ್ಕೊಂಡು ಬಂದ್ರು. ಅರೆಬೆತ್ತಲೆ ಆಗಿರಬಹುದು, ಚಳವಳಿಗಳನ್ನಾಗಿರಬಹುದು, ಕೂಡಲ ಸಂಗಮದಿಂದ ಬೆಂಗಳೂರವರೆಗೆ ಪಾದಯಾತ್ರೆ ಕೂಡ ಇಪ್ಪತ್ತೊಂದು ದಿನಗಳ ಕಾಲ ನಿರಂತರ ಒಂದು ಪಾದಯಾತ್ರೆ ಕೂಡ ಆಯ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಇದೇ ಸಿದ್ದರಾಮಯ್ಯನ ಸರ್ಕಾರ ಇದ್ದಾಗ. ಆದ್ರೆ ಈ ಸಿದ್ದರಾಮಯ್ಯನ ಸರ್ಕಾರ ಏನ್ ಮಾಡುತ್ತಪ್ಪ ಅಂತಂದ್ರೆ, ಇಲೆಕ್ಷನ್ ಬಂದಾಗ ತಮ್ಮ ಪ್ರಣಾಳಿಕೆಯಲ್ಲಿ ಹಾಕುತ್ತೆ, ನಾವೇನಾದ್ರೂ ಆರಿಸಿ ಬಂದ್ರೆ ನಿಮ್ಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳುತ್ತೆ. ಆದ್ರೆ ಈ ಆರಿಸಿ ಬಂದ ಮೇಲೆ ಏನ್ ಹೇಳ ಮಾಡ್ತಾರಪ್ಪ ಅಂತಂದ್ರೆ, ಈ ಒಳ ಮೀಸಲಾತಿಯ ಬಗ್ಗೆ ಏನ್ ಮಾಡ್ತಾರೆ ಇವರು, ಅದ್ರ ಮಾತನ್ನ ಚಕ್ಕಾರ ಕೂಡ ಎತ್ತಂಗಿಲ್ಲ. ಹಾಗಾಗಿ ಹಿಂದೊಂದು ಸಲ ಹೇಳ್ತಾರ ಅವ್ರು ದೆಹಲಿಯಲ್ಲಿ, ನಮ್ಮ ನಮ್ಮ ಸರ್ಕಾರ ಸೋಲಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಒಳ ಮೀಸಲಾತಿ ಜಾರಿ ಮಾಡ್ಲಾರ್ಗೋಸ್ಕರ ನಮ್ಮ ಸರ್ಕಾರ ಬಿದ್ದಿದೆ ಅಂತ ಹೇಳ್ಯಾರ ಒಂದ್ಸಲ. ಆದ್ರೆ ಮತ್ತು ಇನ್ನು ಇದೇ ಪರ ಈ ಸಲನು ಕೂಡ ಕೆಡವಕ್ ಸಿದ್ಧರು ಇರ್ತೀವಿ ನಾವು ಮಾದಿಗರು. ಒಂದ್ ವೇಳೆ ಮಾತು ಕೊಟ್ರೆ ಮಾದಿಗರ ಅಷ್ಟು ಸುಲಭ ಬಿಡಂಗಿಲ್ಲ.
ಎಷ್ಟೇ ಹೋರಾಟ ಮಾಡಿದ್ರು, ಎಷ್ಟೇ ಜನ ನಾವು ಪ್ರಾಣ ಕೂಡ ಕಳ್ಕೊಂಡಿದೀವಿ ಈ ಹೋರಾಟದಲ್ಲಿ, ಲಾಠಿ ಚಾರ್ಜ್ ಆಗಿದ್ದವು, ಪ್ರಾಣವನ್ನ ಕಳ್ಕೊಂಡಿದ್ವಿ. ಇಷ್ಟಾದ್ರೂ ಕೂಡ ಸರ್ಕಾರ ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡಿದ್ರು. ಈ ನೀಚಗೆಟ್ಟ ಸರ್ಕಾರ, ಭ್ರಷ್ಟ ಸರ್ಕಾರ ನಮ್ಮ ಬಗ್ಗೆ ಕಿಂಚಿತ್ತು ಕರುಣೆನ ತೋರ್ತಾ ಇಲ್ಲ. ಅದಕ್ಕಾಗಿ ನಾವು ಏನು ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡಿದ ಸಲುವಾಗಿ ಸುಪ್ರೀಂ ಕೋರ್ಟಿನ ಒಂದು ಆದೇಶ ಆಗುತ್ತೆ, ಒಳ ಮೀಸಲಾತಿಯನ್ನ ನಿಮ್ಮ ರಾಜ್ಯ ಸರ್ಕಾರದಲ್ಲಿ ನೀವು ಅನುಗುಣವಾಗಿ ಕೊಡಬಹುದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟು ಇವತ್ತಿಗೆ ಒಂದು ವರ್ಷ ಆಯ್ತು. ಆದ್ರೂ ಕೂಡ ಇನ್ನೂವರೆಗೆ ನಮ್ಗೆ ಮೀಸಲಾತಿಯನ್ನು ಕೊಡಕ್ಕೆ ಹಿಂಜರಿಯುವಂತ ಈ ಸರ್ಕಾರ ಎಲ್ಲ ಸವರ್ಣೀಯರ ಮನೆಗೆ ಅವರ ಮಲ ಬರುವುದಾಗ್ಲಿ, ಅವರ ಮನೆಯಲ್ಲಿ ಕೆಲಸ ಮಾಡುವುದಾಗ್ಲಿ ಎಲ್ಲರೂ ಮಾದಿಗರು. ಆದ್ರೆ ಆ ಮೀಸಲಾತಿ ಮಾತ್ರ ಅನುಭವಿಸುವವರೇ ಬೇರೆದವರಾಗಿದ್ದಾರೆ. ಅದಕ್ಕಾಗಿ ನಾವು ಇದು ಒಂದು ವರ್ಷ ಆಯ್ತು ಸುಪ್ರೀಂ ಕೋರ್ಟ್ ಆದೇಶ ಬಂದು ಇನ್ನುವರೆಗೆ ಜಾರಿ ಮಾಡಿಲ್ಲ. ಒಂದು ವೇಳೆ ಅದು ನಾಲ್ಕನೇ ತಾರೀಕು ಗಡುವನ್ನ ಕೊಟ್ಟಿದಾರ, ನಾಲ್ಕನೇ ತಾರೀಕು ಕೊಡದೆ ಹೋದ್ರೆ ಪ್ರತಿ ತಾಲೂಕು ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಆತ್ಮಹತ್ಯೆ ಮಾಡ್ಕೊಳಕ್ ಸಿದ್ಧ ಆಗ್ತೀವಿ. ಎಷ್ಟು ದಿನ ಅಂತ ಹೋರಾಟ ಮಾಡೋಣ? ಹೋರಾಟ ಇನ್ನು ಕೊನೆ, ಏನೇ ಇದ್ರು ಇನ್ನ ಉಗ್ರವಾದ ಹೋರಾಟಕ್ಕೆ, ಕ್ರಾಂತಿಕಾರಿ ಹೋರಾಟಕ್ಕೆ ಒಂದು ಕರೆ ಕೊಡ್ತೀವಿ ಅಂತ ಹೇಳ್ತಾನೆ ನನ್ನ ಎರಡು ಮಾತು.
ಸನ್ಮಾನ್ಯ ಕಾರಜೋಳ ಸಾಹೇಬ್ರವ್ರಿಗೆ ನಿಮ್ಗೊಂದು ನಾನು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಅಧಿ ಬಿಜೆಪಿ ಸರ್ಕಾರ ಅಧಿಕಾರ ಇದ್ದಾಗ ನೀವೇನ್ ಮಾಡ್ತಿದ್ರಿ? ನೀವೇನ್ ಮಾಡ್ತಿದ್ರಿ?
ಗೆಣಸ್ ತಿಂತಿದ್ದೀರಿ, ಗೆಣಸ್ ತಿಂತೀರಿ, ಗೆಣಸ ಗೆಣಸ್ ತಿಂತೀರಿ, ಗೆಣಸ.
ಸದಾಶಿವ ಆಯೋಗ ಜಾರಿ ಮಾಡ್ತಾ ಅಂತ ಹೇಳಿದ್ರ ನೀವೇನ್ ಮಾಡ್ತೀರಿ? ಇವತ್ತು ನೀವು ಬೀದಿಗೆ ಬಂದು ಹೋರಾಟ ಮಾಡ್ತೀರಿ. ಇವತ್ತು ಬಿಜೆಪಿ ಅವರು ಎಂ ಎಲ್ ಎಗಳನ್ನ ಪ್ರಶ್ನೆ ಮಾಡ್ತೀನಿ. ಇಲ್ಲಿ ಬಂದಂತ ಸಮುದಾಯರು ಎಲ್ಲರ ಪಕ್ಷಾತೀತವಾಗಿ ಬಂದಿದ್ದೀವಿ ನಾವು, ಸಮುದಾಯದ ಪರವಾಗಿ ಬಂದಿದ್ದೀವಿ ನಾವು. ಇವತ್ತು ಕೇವಲ ಕಾರಜೋಳಿಗೆ ಅಷ್ಟೇ ಪ್ರಶ್ನೆ ಮಾಡ್ತಾ ಇಲ್ಲ ನಾವು, ಕೇವಲ ಸಿ ಎಸ್ ನಡವಳಿಗೆ ಅಷ್ಟೇ ಪ್ರಶ್ನೆ ಮಾಡ್ತಾ ಇಲ್ಲ ನಾವು. ಓ ಸರಿ ಸರ್ಕಾರ ಇದ್ದಂತ ಕಾರಜೋಳ ಸಾಹೇಬ್ರವ್ರಿ, ನೀವು ಸದನದ ನಿಂತು ಮಾತಾಡ್ರಿ. ನಿಮ್ಮನ್ನ ಆರಿಸಿ ಕಳ್ಸೋದು ಸದನ ನಿಂತು ಮಾತಾಡಕ, ಸದನದ ನಿಂತು ಮಾತಾಡಕ, ಬೀದಿಗೆ ನಿಂತು ನಮ್ಮಂಗ ನಿಂತು ಮಾತಾಡಿದ್ರು ನೀವು ಅಲ್ಲ. ನೀವು ಒಬ್ರು ಜನಪ್ರತಿನಿಧಿಗಳಾಗಿ ನೀವು ಮಾತಾಡೋದು ಸದನದಲ್ಲಿ, ಸದನದಲ್ಲಿ ಧ್ವನಿ ಎತ್ತಿ. ಅದೇ ಬಿಟ್ಟು ನೀವು ಬೀದಿಯಲ್ಲಿ ಸಣ್ಣ ಹುಡುಗತಿನ ಬಂದು ಪ್ರಶ್ನೆ ಕೇಳ್ತಾರಲ್ಲಿ ಹೋರಾಟ ಮಾಡ್ರಿ ಹೋರಾಟ ಮಾಡ್ರಿ ಅಂತ ಹೇಳಿ ಎಷ್ಟು ವರ್ಷ ಹೋರಾಟ ಮಾಡ್ಬೇಕು? ನಮ್ಮ ಹೆಸರ ಮ್ಯಾಗ ಹೋರಾಟ ಮಾಡಿ ಈ ಸಮುದಾಯದ ಹೆಸರ ಮ್ಯಾಗ ನೀವು ಸಚಿವರಾಗಿ ಶಾಸಕರಾಗಿ ಇವತ್ತ ಈ ಸಮುದಾಯದ ಋಣ ತೀರ್ಸಕ್ಕಿರ್ಲಿಕ್ಕಂದ್ರೆ ನೀವೇ ಆಗಿರ್ಬೇಕ್ರಿ ಆ ಸ್ಥಾನದಾಗ, ನೀವೇ ಆಗಿರ್ಬೇಕು ಆ ಸ್ಥಾನದಾಗ. ಇವತ್ತು ಕೇವಲ ನೀವು ಕಾಂಗ್ರೆಸ್ಗೆ ಅಷ್ಟೇ ಟಾರ್ಗೆಟ್ ಅಲ್ಲ, ಜೆ ಡಿ ಎಸ್ ಅಷ್ಟೇ, ಎಂ ಪಿ ಎಂ ಎಲ್ ಗಳಿಗೆ ಅಷ್ಟೇ ಟಾರ್ಗೆಟ್ ಅಲ್ಲ. ಏಳ್ನೂರ ಇಪ್ಪತ್ನಾಲ್ಕು ಎಂ ಪಿ ಎಂ ಎಲ್ ಎಗಳು ಕೂಡ ನೀವು ಸದನದಾಗ ಧ್ವನಿ ಮಾಡಬೇಕು, ಸದನದ ಪ್ರಶ್ನೆ ಮಾಡಿ ಉತ್ತರ ಕೊಡ್ಲಿ ಸದನದಕ್ಕ. ಅಂದ್ರೆ ಮಾತ್ರ ನೀವು ಈ ಸಮುದಾಯಕ್ಕೆ ದುಡಿತಕ್ಕಂತ ಒಂದು ಕಾಣಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ಸಂವಿಧಾನದ ಅಡಿಯಲ್ಲಿ ಆಶಿಸೋದಕ್ಕೂ ಕೂಡ ನೀವು ಸ್ವಾರ್ಥಗಾತ್ರ ಇಲ್ಲ ಅಂದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ದ್ರೋಹಿಗಳಾಗ್ತೀರಿ, ಸಂವಿಧಾನದ ದ್ರೋಹಿಗಳಾಗ್ತೀರಿ, ಸಮುದಾಯದ ದ್ರೋಹಿಗಳಾಗ್ತೀರಿ. ಅದಕ್ಕಾಗಿ ನೀವು ಈ ಸಮುದಾಯಕ್ಕಾಗಿ ದುಡೀರಿ. ಇಲ್ಲದೆ ಹೋದರೆ ಮುಂಬರುವಂತ ದಿನಗಳಲ್ಲಿ ನಿಮ್ಮನಿಗೆ ಮುತ್ತಿಗೆ ಹಾಕುವಂತ ಸಂದರ್ಭ ಬಂದರೂ ಬರ್ಬೋದು ಸಮುದಾಯದಿಂದ, ಸಮುದಾಯದಿಂದ ನಿಮ್ಮನಿಗೆ.